ಮುಖ್ಯ ಅತಿಥಿಗಳು, ಘನ ಸರ್ಕಾರದ ಲೋಕೋಪಯೋಗಿ ಇಲಾಖೆ ಸಚಿವರು, ಕರ್ನಾಟಕ ಸರ್ಕಾರದ
ರಾಷ್ಟ್ರೀಯ ವಂದನಾ.
ಇದೀಗ
ಸನ್ಮಾನ್ಯ ಶ್ರೀ ಸತೀಶ್ ಲಕ್ಷ್ಮಣರಾವ್ ಜಾರಕಿಹೊಳಿ, ಮಾನ್ಯ ಲೋಕೋಪಯೋಗಿ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಬೆಳಗಾವಿರವರು ಇದೀಗ ತೆರೆದ ಜೀಪಿನಲ್ಲಿ ಪರೇಡ್ ಪರಿವೀಕ್ಷಣೆಗಾಗಿ parade commander Shri J H Sheikh RPI CR ಬೆಳಗಾವಿರವರ ಜೊತೆಯಲ್ಲಿ ಮುಂದೆ ಸಾಗ್ತಾ ಇದ್ದಾರೆ. ನಮ್ಮೆಲ್ಲರ ಕಣ್ಮನಗಳನ್ನ ಸೆಳೆಯಲು ಸಜ್ಜಾಗಿ ನಿಂತಿರುವ ಬೆಳಗಾವಿ ಜಿಲ್ಲಾಡಳಿತದ ಪಥಸಂಚಲನ ತಂಡವನ್ನ ಸಲ್ಲಿಸ್ತಾ ಇದೆ.
ಹಿಂಭಾಗದಲ್ಲಿ ಲಿಟಲ್ ಸ್ಕಾಲರ್ಸ್ ಅಕಾಡೆಮಿ ರಾಮತೀರ್ಥ ತುಕಡಿ ಸೌಮ್ಯ ಎಲ್ಗಾರ್ ನೇತೃತ್ವದಲ್ಲಿ.
ಎರಡನೆಯದಾಗಿ ಡಿಆರ್ ಬೆಳಗಾವಿ ಜಿಲ್ಲಾ ತಂಡ ಶ್ರೀ ತಿಪ್ಪಣ್ಣ ಬೋವಿ ಅವರ ನೇತೃತ್ವದಲ್ಲಿ. ನಾಲ್ಕನೆಯದಾಗಿ ನಾಗರಿಕ ಪೊಲೀಸ್ ಮಹಿಳಾ ತುಕಡಿ, ಬೆಳಗಾವಿ ನಗರ ಹಾಗೂ ಬೆಳಗಾವಿ ಜಿಲ್ಲೆ.
ಹಿಂಭಾಗದಲ್ಲಿ ಸೇಂಟ್ ಜೋಸೆಫ್ ಪ್ರೌಢಶಾಲೆ ಕ್ಯಾಂಪ್ ಬೆಳಗಾವಿ ಗೌತಮಿ ಜಾಧವ್ ನೇತೃತ್ವದಲ್ಲಿ.
ಐದನೆಯದಾಗಿ ಗೃಹ, ಆರನೆಯದಾಗಿ ಕೆಎಸ್ಆರ್ಪಿ ಎರಡನೇ ಪಡೆ ಪುರುಷ ತುಕಡಿ ಶ್ರೀ ನವೀನ್ ಕುಮಾರ್ ಅವರ ನೇತೃತ್ವದಲ್ಲಿ.
ಹಿಂಭಾಗದಲ್ಲಿ ಕೆಎಲ್ಇ ಇಂಟರ್ನ್ಯಾಷನಲ್ ಪ್ರೌಢಶಾಲೆ ಕುವೆಂಪು ನಗರ್ ಅಥರ್ವ್ ಸಾಧು ನೇತೃತ್ವ.
Battalion MCC senior boys and girls Radhika ಅವರ ನೇತೃತ್ವದಲ್ಲಿ.
ಹಿಂಭಾಗದಲ್ಲಿ ಬೆಳಗಾವಿ ಪಬ್ಲಿಕ್ ಸ್ಕೂಲ್ ಸಿಂಧು.
ಇವರೆಲ್ಲರಿಗೂ ಹೆಮ್ಮೆಯ ಪೊಲೀಸ್ ಬ್ಯಾಂಡ್ ತಂಡ ಸುಶಾಲ್ ಸಂಗೀತವನ್ನ ಎಸ್ ಟಿ ಭಜಂತ್ರಿ, BH Bhajantri ಹಾಗೂ ಶಿವಪ್ರೇಮ ಭಾಗದಲ್ಲಿ ಬಂದಾಗ ನಿಮ್ಮ ಚಪ್ಪಾಳೆಯ ಪ್ರೋತ್ಸಾಹವನ್ನ ನಾವುಗಳೆಲ್ಲ ವೀಕ್ಷಿಸ್ತಾ ಇದ್ದೇವೆ. Commander Shri J H Sheikh RPI Belagavi ಹಾಗೂ ಶ್ರೀ ರಾಹುಲ್ ಪುರಾಣಿಕ್ RSI DL ತಂಡ ಗೌರವಾನ್ವಿತ ಮುಖ್ಯ ಅತಿಥಿಗಳಿಗೆ ವಂದನೆ ಸಲ್ಲಿಸಲು ಇದೀಗ ಮುಖ್ಯ ಮೊದಲನೆಯದಾಗಿ ಸಿಆರ್ ಬೆಳಗಾವಿ ನಗರ ತುಕಡಿ ಶ್ರೀ ಸಂಗಮೇಶ್ ಆನಿ ಅವರ ನೇತೃತ್ವದಲ್ಲಿ ಮಾನ್ಯರಿಗೆ ವಂದನೆ ಸಲ್ಲಿಸ್ತಾ ಮುಂದೆ.
ತಮ್ಮೆಲ್ಲರ ಚಪ್ಪಾಳೆಯ ಮೂಲಕ ಎಲ್ಲ ಪಥಸಂಚಲನ ತುಕಡಿಗಳನ್ನ ಪ್ರೋತ್ಸಾಹಿಸೋಣ.
ಶ್ರೀ ಎಚ್ ಕೆ ಪಾಟೀಲ್ ಮಾನ್ಯ ಮುಖ್ಯ ಅತಿಥಿಗಳಿಗೆ ವಂದನೆ ಸಲ್ಲಿಸ್ತಾ ಶಿಸ್ತಿನ ಹೆಜ್ಜೆಗಳೊಂದಿಗೆ ಮುಂದೆ ಸಾಗ್ತಾ ಇದೆ.
ಬೆಳಗಾವಿ ನಗರ ಹಾಗೂ ಬೆಳಗಾವಿ ಜಿಲ್ಲೆ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸುತ್ತಾ ಆಕರ್ಷಕ ಹೆಜ್ಜೆಗಳೊಂದಿಗೆ ಪಥಸಂಚಲನದಲ್ಲಿ ಸಾಗ್ತಾ ಇದೆ. ನೇತೃತ್ವದ ಕೆಎಸ್ಆರ್ಪಿ ಎರಡನೇ ಪಡೆ ಪುರುಷ ತುಕಡಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸುತ್ತಾ ಶಿಸ್ತುಬದ್ಧ ಹೆಜ್ಜೆಗಳೊಂದಿಗೆ ಸಾಗ್ತಾ ಇದೆ.
ಶ್ರೀಮತಿ ಸೈದಾ ಅರ್ಮೈನ್ PSI ಅವರ ನೇತೃತ್ವದ ಕೆಎಸ್ಆರ್ಪಿ ಎರಡನೇ ಪಡೆ ಮಹಿಳಾ ತುಕಡಿ ಇದೀಗ ಮಾನ್ಯರಿಗೆ ಗೌರವವನ್ನು ಸಲ್ಲಿಸ್ತಾ ಶಿಸ್ತಿನ ಹೆಜ್ಜೆಗಳೊಂದಿಗೆ ಮುಂದೆ ಸಾಗಿ ಬರ್ತಾ ಇದೆ.
ಶ್ರೀ ಅನಿಲ್ ರೇನ್ಕೆ ಎಎಸ್ಐ ನೇತೃತ್ವದ ಕರ್ನಾಟಕ ಅಬಕಾರಿ ಇಲಾಖೆ ತುಕಡಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸುತ್ತಾ ಉಲ್ಲಾಸಭರಿತ ಹೆಜ್ಜೆಗಳೊಂದಿಗೆ ಸಾಗ್ತಾ ಇದೆ.
ಶ್ರೀ ತಿಪ್ಪಣ್ಣ ನವದಗಿ ಅಗ್ನಿಶಾಮಕ ಠಾಣಾಧಿಕಾರಿಗಳ ನೇತೃತ್ವದ ಕರ್ನಾಟಕ ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳ ತುಕಡಿ ಇದೀಗ ಮಾನ್ಯರಿಗೆ ವಂದನೆ ಸಲ್ಲಿಸುತ್ತಾ ಶಿಸ್ತಿನ ಹೆಜ್ಜೆಗಳೊಂದಿಗೆ ಮುಂದೆ ಸಾಗಿ ಬರ್ತಾ ಇದೆ.
ಕುಮಾರಿ ರಾಧಿಕಾ ನೇತೃತ್ವದ 26ನೇ battalion NCC senior boys and girls ತುಕಡಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸುತ್ತಾ ಆಕರ್ಷಕ ಪಥಸಂಚಲನದಲ್ಲಿ ಸಾಗ್ತಾ ಇದೆ.
ಕುಮಾರಿ ವೀಣಾ ಬೋಳಗಾವಿ ನೇತೃತ್ವದ 25ನೇ battalion NCC senior boys and girls ತಂಡ ಶಿಸ್ತಿನ ಹೆಜ್ಜೆಗಳೊಂದಿಗೆ ಗೌರವ ವಂದನೆ ಸಲ್ಲಿಸುತ್ತಾ ಮುಂದೆ ಸಾಗಿ ಬರ್ತಾ ಇದೆ.
ಎಂದಿನಂತೆ ತಮ್ಮ ಆಕರ್ಷಕ ಪಥಸಂಚಲನದಲ್ಲಿ ಬಸವ ಹಗಿದಾಳ್ ನೇತೃತ್ವದ ಭಾರತ ಸೇವಾದಳ ಎಸ್ಎಲ್ವಿಕೆ ಪ್ರೌಢಶಾಲೆ ಅಗಸ್ಗಾ ಬೆಳಗಾವಿ ತುಕಡಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸುತ್ತಾ ದಿಟ್ಟ ಹೆಜ್ಜೆಯಲ್ಲಿ ಪಥಸಂಚಲನದೊಳಗೆ ಸಾಗ್ತಾ ಇದೆ.
ಜೋರು ಚಪ್ಪಾಳೆಯೊಂದಿಗೆ ಮಕ್ಕಳನ್ನ ಪ್ರೋತ್ಸಾಹಿಸೋಣ ದಯಮಾಡಿ ಪಾಲಕರೇ. ಮೊಟ್ಟ ಮೊದಲ ಬಾರಿಗೆ ಪಾಲ್ಗೊಂಡಿರುವ ಪೌರ ಕಾರ್ಮಿಕರ ತಂಡ ಮಹಾನಗರ ಪಾಲಿಕೆ ಓಂಕಾರ ಅಷ್ಟೇಕರ್ ನೇತೃತ್ವದಲ್ಲಿ ಅವರ ಪ್ರಯತ್ನವನ್ನ ನಾವೆಲ್ಲರೂ ಚಪ್ಪಾಳೆ ಮೂಲಕ ಶ್ಲಾಘಿಸೋಣ.
ಕುಮಾರಿ ಸೌಮ್ಯ ಎಲ್ಗಾರ್ ನೇತೃತ್ವದ little scholars academy guides Ramtirth Nagar ತುಕಡಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸುತ್ತಾ ಆಕರ್ಷಕ ಪಥಸಂಚಲನದಲ್ಲಿ ಸಾಗ್ತಾ ಇದೆ.
ಕುಮಾರಿ ರಶಿಕಾ ಕೋಲ್ಕಾರ್ ನೇತೃತ್ವದ ವನಿತಾ ವಿದ್ಯಾಲಯ ಕನ್ನಡ ಮಾಧ್ಯಮ ಶಾಲಾ ಬೆಳಗಾವಿ ತಂಡ ದಯಮಾಡಿ ನೆರೆದಿರುವ ಸರ್ವರು ಚಪ್ಪಾಳೆ ತಟ್ಟುತ್ತಾ ಮಕ್ಕಳನ್ನ ಪ್ರೋತ್ಸಾಹಿಸಬೇಕಾಗಿ ಮತ್ತೊಮ್ಮೆ ವಿನಂತಿಸ್ತಾ ಇದ್ದೇವೆ.
ಕುಮಾರಿ ಸುಹಾನಾ ಶೇಖ್ ನೇತೃತ್ವದ ಕ್ಯಾಂಟೋನ್ಮೆಂಟ್ ಪ್ರೌಢಶಾಲೆ ಬೆಳಗಾವಿ ತುಕಡಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸುತ್ತಾ ಶಿಸ್ತುಬದ್ಧ ಹೆಜ್ಜೆಗಳೊಂದಿಗೆ ಸಾಗ್ತಾ ಇದೆ.
ಕುಮಾರಿ ಗೌತಮಿ ಜಾಧವ್ ನೇತೃತ್ವದ ಸೇಂಟ್ ಜೋಸೆಫ್ ಪ್ರೌಢಶಾಲಾ ಕ್ಯಾಂಪ್ ತಂಡ ಮಾನ್ಯರಿಗೆ ವಂದನೆ ಸಲ್ಲಿಸುತ್ತಾ ಮುಂದೆ ಸಾಗಿ ಬರ್ತಾ ಇದೆ.
ಕುಮಾರ್ ಪ್ರೇಮ್ ಉದ್ಕೇಕರ್ ನೇತೃತ್ವದ ಮರಾಠ ಮಂಡಳ ಸೆಂಟ್ರಲ್ ಪ್ರೌಢಶಾಲೆ ಚವಟ್ಗಲ್ಲಿ ಬೆಳಗಾವಿ ತುಕಡಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸುತ್ತಾ ಅತ್ಯಾಕರ್ಷಕ ಪಥಸಂಚಲನದಲ್ಲಿ ಸಾಗ್ತಾ ಇದೆ.
ಕೆಎಲ್ ಇಂಟರ್ನ್ಯಾಷನಲ್ ಪ್ರೌಢಶಾಲಾ ತಂಡ ಕುಮಾರ್ ಅಥರ್ವ ಸವನೂರ್ ನೇತೃತ್ವದಲ್ಲಿ ಮಾನ್ಯರಿಗೆ ವಂದನೆ ಸಲ್ಲಿಸುತ್ತಾ ಶಿಸ್ತಿನ ಹೆಜ್ಜೆಗಳೊಂದಿಗೆ ಮುಂದೆ ಸಾಗಿ ಬರ್ತಾ ಇದೆ.
ಕುಮಾರಿ ಕೀರ್ತಿ ದಡ್ಡಿ ನೇತೃತ್ವದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ರಾಮತೀರ್ಥ ನಗರ್ ಬೆಳಗಾವಿ ತುಕಡಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸುತ್ತಾ ಶಿಸ್ತುಬದ್ಧ ಪಥ
ನೇತೃತ್ವದ ಬೆಳಗಾವಿ ಪಬ್ಲಿಕ್ ಸ್ಕೂಲ್ ಸಿಂಧೋಳಿ ತಂಡ ಮಾನ್ಯರಿಗೆ ಗೌರವ ರಕ್ಷಣೆ ನೀಡ್ತಾ ಮುಂದೆ ಸಾಗ್ತಾ ಇದೆ.
ಕುಮಾರಿ ಸರೋಜ ಹಾಲನ್ ಅವರ ನೇತೃತ್ವದ ಸರ್ಕಾರಿ ಪ್ರೌಢಶಾಲೆ ಗಂಗ್ರಾಳಿ.
ಲಮಾನಿ ನೇತೃತ್ವದ ಸರ್ಕಾರಿ ಪ್ರೌಢಶಾಲೆ ವಂಟಮೂರಿ ತಂಡ ಮಾನ್ಯ ಮುಂದೆ ಸಾಗಿ ಬರ್ತಾ ಇದೆ.
ಕುಮಾರಿ ಸೋನಲ್ ಪಾಟೀಲ್ ನೇತೃತ್ವದ ನಮ್ಮೆಲ್ಲರ ಹೆಮ್ಮೆಯ ಮಹೇಶ್ವರಿ ಅಂಧ ಮಕ್ಕಳ ಶಾಲೆ ಬೆಳಗಾವಿ ತುಕಡಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವವಂದನೆ ಸಲ್ಲಿಸುತ್ತಾ ಶಿಸ್ತುಬದ್ಧ ಹೆಜ್ಜೆಗಳೊಂದಿಗೆ ಸಾಗ್ತಾ ಇದೆ.
ಇದೆಲ್ಲಕ್ಕೂ ಹಿಮ್ಮೇಳವಾಗಿ ಸುಶ್ರಾವ್ಯ ಸಂಗೀತ ಸೇವೆಯನ್ನು ನೀಡ್ತಾ ಇರುವಂತಹ Shri S T Bhajantri, ARSI KSRP, Shri BH Bhajantri.